ನೋಡಿ, ಬೆಂಗಳೂರನ್ನ ಹಸಿರು ಬೆಂಗಳೂರಾಗಿ ಮುಂದುವರಿಸಬೇಕು. ಎರಡು ಲಕ್ಷ ಗಿಡಗಳನ್ನು ನೆಡೆಸ್ಬೇಕು.
ಯಾರು ಗುರು ಹಿಂದೆ ಮೊಬೈಲ್ ತೊಗೊಳ್ಳಿ ಇವ್ರೆ.
ನಾವು ಎಲ್ಲ ಶಾಲಾ ಸಂಸ್ಥೆಗಳ ಜೊತೆ ಅಗ್ರಿಮೆಂಟ್ ಮಾಡ್ತಾ ಇದ್ದೀವಿ.
ಅಣ್ಣ, ಇಸ್ಕೋಣ.
ಅವರು ಕೂಡ, ಮಕ್ಕಳು ಕೂಡ ಒಂದೊಂದು ಗಿಡನ ಅವರವರು ಜವಾಬ್ದಾರಿ ತೆಗೆದುಕೊಳ್ಬೇಕು.
ಅಣ್ಣ, ಮೊಬೈಲ್.
ಶಾಲೆಗಳ ಜೊತೆ, ಕಾಲೇಜ್ ಜೊತೆ ಅಗ್ರಿಮೆಂಟ್ ಮಾಡ್ತೀವಿ. ಯಾವ ಏರಿಯಾ ಇದೆ ಆ ಏರಿಯಾಲೇ ಅವರು ತೆಗೆದುಕೊಂಡು ಆ ಗಿಡಗಳನ್ನ ಕಾಪಾಡಬೇಕು, ಅವ್ರ ಹೆಸರು ಇಟ್ಕೋಬೇಕು, ಹೋಯ್ತಾ ಬರ್ತಾ ಆ ಗಿಡನ ನೋಡ್ಕೋಬೇಕು. ಇದೆಲ್ಲ ಕಾರ್ಯಕ್ರಮನ ನಾವು ರೂಪಿಸಿದ್ದೀವಿ. ಹೋದ ವರ್ಷ ಮಾಡಿದ್ದು ಐವತ್ತೆರಡು ಸಾವಿರ ಗಿಡ ಆ ರೀತಿ ನೆಟ್ಟಿತ್ತು. ಈ ವರ್ಷ ಎರಡು ಲಕ್ಷ, including private schools, private management schools, compound ಒಳಗಾರ ಹಾಕ್ಲಿ, ರೋಡ್ಗಳೆಲ್ಲಾರು ಹಾಕ್ಲಿ, ರೋಡಲ್ಲಿ ಎಲ್ಲೆಲ್ಲಿ ಹೊಸ ಲೇಔಟ್ ಇದೆ ಅಲ್ಲೂ ಕೂಡ ತೆಗೆದುಕೊಳ್ಬೇಕು ಅಂತೇಳಿ ನಾವು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಅಗ್ರಿಮೆಂಟ್ ಮಾಡ್ತಾಯಿದ್ವಿ. ಇದು ನಮ್ಮ ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂಥ ನೇಚರು. ಎರಡನೇದು, ಬೇರೆ ಬೇರೆ ಎಲ್ಲೆಲ್ಲಿ ಇನ್ನು ಕೆಲವು ವಿಚಾರ ಇದೆ, ನಾನು ಅದನ್ನು ಅಲ್ಲಿ ನಿಮಗೆ ಪ್ರೋಗ್ರಾಮಲ್ಲಿ ಹೇಳ್ತೀನಿ.